ಬೀಜ ಮಾಡ್ಕೊಂಡು ಅವ್ರದ್ದೆಲ್ಲ ಭೂಮಿನ ಕೆಟ್ಟ ಕೆರೆ ಇಳಿಸಿ ಹಾಳು ಮಾಡಿ ಹೋಗ್ತಾ ಇದ್ದಾರೆ. ನಾನು ಏನಾರು ಬೇಕಾತಂದ್ರೆ ಯೂಟ್ಯೂಬ್ ಓಪನ್ ಮಾಡ್ತೀನಿ, ಕಾಡಸಿದ್ದೇಶ್ವರ ಸ್ವಾಮೀಜಿಗಳದ್ದು ನೋಡ್ತೀನಿ, ಫಾಲೋ ಮಾಡ್ತೀನಿ.
ಹ್ಞೂ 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 ಹ್ಞೂ
ರೈತರದ್ದು ಏನು ಹೇಳ್ತೀನಿ ಅಂತಂದ್ರೆ, ಯಾವುದೇ ಸರ್ಕಾರ ಬಂದರೂ ಚಿಂತೆ ಇಲ್ಲ, ಯಾರು ಬರಲಿ ಯಾರು ಹೋಗ್ಲಿ, ಮಾಡ್ಬೇಕಾಗಿರೋದಿಷ್ಟೇ, ರೈತ ಬೆಳೆಯಿರ್ತಕ್ಕಂಥ ಬೆಳೆನ ಒಂದು ಬೆಳೆ ಸರ್ಕಾರ ತಗೋಬೇಕು.
ಹಾಂ ಸರ್.
ರೈತ 10,000 ಖರ್ಚು ಮಾಡಿದ್ದೀನಿ ಅಂತ ಒಂದು ಮೆನ್ಷನ್ ಆತು ಅಂದ್ರೆ 25,000 ಏನಾದ್ರು ಸಿಗಬೇಕು.
ಹಾಂ ಹಾಂ
ಆ 25,000ಕ್ಕೆ ಆ ರೈತ ಕಷ್ಟಪಡೋದು 4 ತಿಂಗಳು ಸರ್, ಒಂದು ತಿಂಗಳಲ್ಲ, 4 ತಿಂಗಳು ಆ ಹೊಲದಲ್ಲಿ ಕಷ್ಟ ಪಡ್ತಾನೆ.
ಹಾಂ ಹಾಂ ಹ್ಞೂ ಹ್ಞೂ
ಅಷ್ಟು ಬೆನಿಫಿಟ್ ಇಲ್ಲದೆ ಹೆಂಗೆ ಸರ್? ಈಗ ಮಾಮೂಲಿ ಬೆಂಗಳೂರಾಗ ಕೆಲಸ ಮಾಡೋರು ಮಾಮೂಲಿಯವ್ರು ಮಾತಾಡ್ತಾರೆ ಸರ್, 25-30 ಸಾವಿರ ಇಲ್ದೆ ನಮ್ಮ ಕೈಲಿ ಬದುಕಕ್ಕಾಗಲ್ಲ ತಂದೆ.
ಹ್ಞೂ
ಇನ್ಕಮ್ಮೇ ಇಲ್ದಂಗೆ ವರ್ಷಗಟ್ಲೆ ಹೆಂಗ್ ಬದುಕ್ತಿರ್ಬೋದು?
ಅದೇ ಅದೇ ಸರ್.
ಇದಕ್ಕೆ ಬೀಜ ಮಾಡ್ಸಕ್ಕ ಫಾರಿನ್ಲಿದ್ದ ಎಲ್ಲರೂ ಬರ್ತಾರೆ ಸರ್ ನಮ್ಮ ಇಂಡಿಯಾಕ್ಕೆ, ನಮ್ಮ ಭಾರತಕ್ಕೆ.
ಹ್ಞೂ
ಬೀಜ ಮಾಡ್ಕೊಂಡು ಅವ್ರದ್ದೆಲ್ಲ ಭೂಮಿನ ಕೆಟ್ಟ ಕೆರೆ ಇಳಿಸಿ ಹಾಳು ಮಾಡಿ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಯಾವ ಇಳುವರಿ ಬರ್ತಾ ಇಲ್ಲ ಬೇರೆ ಬೆಳೆ ಹಾಕಿದ್ರೆ. ಬೀಜ ಮಾಡೋದು ಬೇಕಾಗಿಲ್ಲ ಸರ್ ನಮಗೆ. ನಾವು ಮಾಡೋಕ್ಕಾಗಿರೋದು ಏನಂದ್ರೆ, ನಾವು ಬೆಳೆದಿರ್ತಕ್ಕಂಥ ಏನೇ ಪ್ರಾಡಕ್ಟ್ ಆಗಲಿ ಮಾರ್ಬೇಕು ನಾವು.
ಹ್ಞೂ ಹ್ಞೂ
ನಂದು ಎಲ್ಲ ಸ್ವಂತ ಇದು ಮಾಡ್ತೀನಿ ಸರ್ ನಾನು.
ಹ್ಞೂ ಮತ್ತೆ ನೋಡೋಣ ಸರ್.
ನಾನೆಲ್ಲ ಸ್ವಂತ ಮಾರೋದು ಸರ್. ನಾನು ಏನು ಮಾರ್ತೀನಿ ಅಂತಂದ್ರೆ ಸರ್, ನಮ್ಮ ಹೊಲದಲ್ಲಿ ಬರ್ತಕ್ಕಂಥ ಕರಿಬೇವು ಮಾರ್ತೀನಿ.
ಹಾಂ ಹಾಂ
ಆಮೇಲೆ ನನ್ನ ಸ್ವಂತ ಆರ್ಡರ್ ಭಾಳ ಬರ್ತಾವೆ ಸರ್ ಬಾಳೆಹಣ್ಣಿಗೆ.
ಹಾಂ ಹಾಂ ಕರಿಬೇವು ಎಲ್ಲಿದೆ ಸರ್?
ಲಾಸ್ಟಿಗಿದೆ ಸರ್, ಕರಿಬೇವು ಇದೆ ಸರ್, ನಾನು ಅದನ್ನು ಮಾರ್ತೀನಿ.
ಹಾಂ ಹಾಂ ಸರ್. ಹ್ಞೂ ಹ್ಞೂ
ಆಮೇಲೆ ಕಡೆಗೆ ಬಾಳೆಹಣ್ಣು ನಾವು ಸ್ವಂತ ಆರ್ಗಾನಿಕ್ ಬಾಳೆಹಣ್ಣು ಅಂತ ಮಾರ್ತೀನಿ ಸರ್. 60 ರೂಪಾಯಿ ಕೆಜಿ ಕೊಡ್ತೀನಿ ನಾನು, ಕೆಜಿ ಹಣ್ಣು ಕೊಡ್ತೀನಿ ನಾನು.
60 ರೂಪಾಯಿ ಕೆ ಜಿನಾ ಸರ್? Okay okay.
ಮದುವೆ ಪ್ರೋಗ್ರಾಮಿಗೆ ಫಿಕ್ಸ್ ಸರ್ ನಮ್ಮವು.
ಹ್ಞೂ
ನಿನ್ನೆಲ್ಲದ ಮೊನ್ನೆ ಕೊಟ್ಟಿದ್ದೀನಿ 25 ಗೊನೆ.
ನಿಮ್ಮ ಹಣ್ಣಿನ ವಿಶೇಷ ಏನು ಸರ್?
ವಿಶೇಷ ಅಂದ್ರೆ ವಿಷಮುಕ್ತ ಆಹಾರ ಅಂತ ಐತಲ್ಲ ಸರ್, ಅದೇ ಒಂದು ಹಣ್ಣು ನೀವು ತಿಂದರೆ ನೀವು ನೆನ್ಸ್ಕೊಂಡಲ್ಲಿ 25-30 ಕಿಲೋಮೀಟರ್ಲಿದ್ದ ಬಂದು ನಮ್ಮ ಹಣ್ಣು ತಗೊಂಡು ಹೋಗ್ತಾರೆ ಸರ್.
ಹಾಂ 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 ಹ್ಞೂ
ಅಷ್ಟು ಹಂಗಿದೆ ನಮ್ದು ಹಣ್ಣು. ಆಮೇಲೆ ಇದ್ರೊಳಗೆ ಈ ಬಳೆಗೊಯ್ನ ಕಡ್ದಿರ್ತೀವಲ್ಲ ಸರ್, ಆ ಗಿಡದಿಂದ ಲಿಕ್ವಿಡ್ ಬರುತ್ತೆ.
ಹಾಂ
ಅದನ್ನ 300 ರೂಪಾಯಿ ಲೀಟ್ರ್ ಕೊಡ್ತೀನಿ ನಾನು.
ಓಕೆ ಓಕೆ.
ಅದು ಎದಕ್ಕೆ ಪ್ರಯೋಜನ ಆಗತ್ತಂದ್ರೆ ಕಿಡ್ನಿ ಸ್ಟೋನ್ ಆಗಲ್ಲ, BP control ಆಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಹೊಟ್ಟೆ ಎಲ್ಲ ಕ್ಲೀನ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
300 ರೂಪಾಯಿ ಲೀಟ್ರ್ ಕೊಡ್ತೀನಿ. ಅವ್ರು ಬೆಳಗ್ಗೆ ದಿನ ಆಳೊಟ್ಟಿಗೆ 100 ml ಕುಡಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಈ ಬೆನಿಫಿಟ್ಸು ಐತಿ. ಮೊಟ್ಟೆ ಮಾರ್ತೀವಿ, ಕರಿಬೇವು ಮಾರ್ತೀವಿ, ಬಾಳೆಹಣ್ಣು ಮಾರ್ತೀವಿ, ರೇಷ್ಮೆ ಇದೆ ಸರ್.
ಕರಿಬೇವು ಒಂದು ಎಷ್ಟು ಬರುತ್ತೆ ಸರ್ ನಿಮಗೆ?
ಬರ್ತಾನೆ ಇರುತ್ತೆ, ಅದ್ರದ್ದು ಏನು ತಲೆ ಕೆಡ್ಸ್ಕೊಳಂಗಿಲ್ಲ.
ಹಾಂ
ನೀವು ಯಾರು ರೈತರನ್ನ ಕೇಳಿದ್ರು ಒಪಿನಿಯನ್ ಕರೆಕ್ಟ್ ಆನ್ಸರ್ ಯಾರು ಹೇಳೋಕ್ಕಾಗಲ್ಲ, ನಾನು ಹೇಳೋಕ್ಕಾಗಲ್ಲ.
ಹ್ಞೂ
ಬರ್ತಾನೆ ಇರ್ತದೆ ಅದು. ಕರಿಬೇವು ಮಾತ್ರ ಮುರಿದಂಗೆಲ್ಲ ಮುರಿದಂಗೆಲ್ಲ ಬರ್ತಾ ಇರುತ್ತೆ.
ಹಾಂ ಹಾಂ ಹಾಂ
ಗಿಡ ಆದ್ರೂ ಬೇರೆ, ಸಸಿ ಆದ್ರೂ ಬೇರೆ. ಈಗ ಅದನ್ನೆಲ್ಲರೂ ಸಸಿ ಮಾಡಿ ಅದನ್ನ ಬಟ್ಟಿಗೆ ಕೊಯ್ದು ಮಾರ್ತಾರಲ್ಲ, ಅವ್ರದ್ದು ಒಂದು ರೀತಿ ಬೇರೆ. ನಾನು ಗಿಡ ಮಾಡಿದ್ದೀನಿ ಸರ್. ಅಂದ್ರೆ ಯಾಕಂತ ಎಲ್ಲ ಕೆಲಸ ಮಾಡಕ್ಕೆ ಲೇಬರ್ ಇಲ್ಲ.
ಹಾಂ ಹಾಂ ಹಾಂ
ಈಗ ರೇಷ್ಮೆಗೆ ಮಾತ್ರ ಒಬ್ರನ್ನ ತಗೊಂಡಿದ್ದೀನಿ ನಾನು ಅಷ್ಟೇ.
ಈ ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ ಸರ್?
ನಾನೊಬ್ಬನೇ, ಏನು ಕೆಲಸ ಇಲ್ಲ ಸರ್.
ನೀವು ಒಬ್ಬರೇನಾ ಸರ್ ಮೇಂಟೆನೆನ್ಸ್? ಹಾಂ
ನಾನು ಅದಕ್ಕೆ ಹೇಳಿದ್ ನ್ಯಾಚುರಲ್ ಫಾರ್ಮಿಂಗ್ ಅಂತಂದೇಳಿ.
ಹ್ಞೂ
ಇದೇನು ಕಸ ತೆಗೆಯೋದು ಪಸ ತೆಗೆಯೋದು ಏನೇನಿಲ್ಲ ನಂದು, ಎಲ್ಲ ಇಲ್ಲೇ ಬಿಸಿ ಹಾಕೋದು.
ಹ್ಞೂ
ಡ್ರಿಪ್ ಆನ್ ಮಾಡಿ ವಾಲ್ ಆನ್ ಮಾಡೋದಷ್ಟೇ ನನ್ನ ಕೆಲಸ. ಗೊಬ್ಬರಗಳನ್ನೆಲ್ಲ ನಾನು ರೆಡಿ ಮಾಡಿದಲ್ಲ, ನಾನು ಡ್ರಿಪ್ನಾಗ ಕೊಡ್ತೀನಿ. ಈಗ ನೋಡ್ರಿ 4 ತಿಂಗಳಾಯ್ತು, ಒಂದು ಸ್ಪ್ರೇ ಹೊಡೆದಿಲ್ಲ, ಒಂದೇನು ಮಾಡಿಲ್ಲ ಬೇಸಿಗೆ ಅಂತಂದೇಳಿ.
ಅಂದರೆ ನೀರಲ್ಲೇ ಬೆರೆಸ್ಬಿಡ್ತೀರಾ ಸರ್?
ಹೌದು ಸರ್, ವೆಂಚೂರಿ ಇದೆ, ಅದರಲ್ಲೇ ಕಳಿಸ್ಬಿಡ್ತೀನಿ.
ನೀರಲ್ಲೇ ಬೆರೆಸಿ ಅದನ್ನ ಇದು ಮಾಡಿಬಿಡ್ತೀರಾ? ಓಕೆ. ಹಾಂ ಹಾಂ ಹಾಂ
1,000 ರೂಪಾಯಿದಾಗ 30 ಎಕರೆಗೆ ಆಗುವಷ್ಟು ಗೊಬ್ಬರ ಮಾಡಿದ್ದೀನಿ ನಾನು.
ಇದು ಅಂಜೂರ ಗಿಡ ಸರ್ ನಮ್ಮದು, ಈಗ ಸ್ಟಾರ್ಟ್ ಆಗಿದೆ ಕಾಯಿ.
ಹಾಂ ಹಾಂ
ಪಪ್ಪಾಯಿ ಸರ್, ಅಲ್ಲಿ ಹಣ್ಣು ಬಿಟ್ಟಿದೆ.
ಹಾಂ ಹಾಂ
ಸ್ವಲ್ಪ ನಿನ್ನೆ ಮಳೆ ಬಂದು ಗಿಡಗಳು ಬಿದ್ದಿದ್ದಾವೆ, ಟೆನ್ಷನ್ ಏನಿಲ್ಲ.
ಹಾಂ ಹಾಂ ಹಾಂ
ಇವು ಅಡಿಕೆ 6 ತಿಂಗಳ ಸರ್ ಇಟ್ಟು.
ಹಾಂ ಹಾಂ.
ಇವು ಆ್ಯಕ್ಚುಲ್ ರಿಜೆಕ್ಟ್ ಪೀಸ್ ಇವು.
ಇವಾ? ಹಾಂ ಹಾಂ
ಅಂದರೆ ಅವ್ರ ತೋಟದಲ್ಲಿ ಯಾರು ಒಯ್ಲಾರ್ದಂತ ನಾನು ತೊಗೊಂಬಂದು ಹಚ್ಚಿರೋದು.
ಹಾಂ ಹಾಂ. ಅಂದರೆ ನಿಮಗೆ ಬೆಳಿತಾವಂತ ಕಾನ್ಫಿಡೆಂಟು.
ಬೆಳೆದಿದ್ದಾವಲ್ಲ ಸರ್, ಇಷ್ಟು ಚಿಗ್ತಿದ್ದಾವಲ್ಲ, ಮುಗೀತಿದ್ದು ಸಂತೆ.
ಹಾಂ ಹಾಂ. ಇದು ಪೂರ್ತಿ ಹೋಗ್ಬಿಟ್ಟಿತ್ತಾ ಸರ್ ಇವೆಲ್ಲ?
ಟೋಟ್ಲಿ ಏನಿಲ್ಲ. ಅವ್ರು ಹೇಳಿದ್ರು, ಅವರು ನಮ್ಮ ತಾಗ ಈಗಾಗಲೇ ಒಂದು ವರ್ಷಲಿದ್ದು ಹೋಗ್ತಾನೆ ಎಲ್ಲ ಗಿಡ ಅಂತ ಅಂದ್ರು.
ಹಾಂ. ಹ್ಞೂ
ನೋಡ್ರಿ, ಈ ಸ್ಟಿಮ್ ಇದೆ ಗಿಡ, ಇಲ್ಲಿ ಬಂದಲ್ಲಿ ಬೆಳೀತಾ ಇದೆ ಕರೆಕ್ಟ್.
ಹ್ಞೂ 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 ಹ್ಞೂ.
ಈಗ 6 ತಿಂಗಳಾಯ್ತು ಸರ್ ಇದು ಹಚ್ಚಿ. ಇದನ್ನ 2-2 ವರ್ಷಗಟ್ಟಲೆ ಆದ್ರೆ ಹಿಂಗೆ ಇರ್ತಾವೆ ಸರ್ ಅಡಿಕೆ ಗಿಡಗಳು.
ಹಾಂ ಹಾಂ
ಜಗ್ ಜನ ಫೋನ್ ಮಾಡ್ತಾರೆ ಸರ್ ಮಾಹಿತಿಗಾಗಿ.
ಹಾಂ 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 ಸರ್.
ನಾನೇನು ಹಂಗ ಫಸ್ಟ್ಲಿದ್ದ ಏನು ತಿಳ್ಕೊಂತ ಬಂದ್ರನಲ್ಲ, ಎಲ್ಲ ನಾನು ಹೇಳಿದ್ನಲ್ಲ.
ಹಾಂ ಹಾಂ ಸರ್.
ನಾನು ಏನಾರು ಬೇಕಾತಂದ್ರೆ ಯೂಟ್ಯೂಬ್ ಓಪನ್ ಮಾಡ್ತೀನಿ, ಕಾಡಸಿದ್ದೇಶ್ವರ ಸ್ವಾಮೀಜಿಗಳದ್ದು ನೋಡ್ತೀನಿ, ಫಾಲೋ ಮಾಡ್ತೀನಿ, ಎಲ್ಲ ಸಕ್ಸಸ್ ಆಗಿದೆ ಸರ್.
ಹ್ಞೂ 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 ಹ್ಞೂ.
ಸುಳ್ಳ ಬೇಜಾರೇ ಇಲ್ಲ ಸರ್.
ಅಂದರೆ ಈ ಗಿಡಗಳು ಬಿದ್ದಾವಂತ ನಿಮಗೆ ಬೇಜಾರೇನೇ ಇಲ್ವಾ ಸರ್?
ಆ್ಯಕ್ಚುಲ್ ಅದೇನಂತಂದ್ರೆ ಅದು ನಮಗೆ ಇದು ಹೊಲಕ್ಕಾಗುತ್ತಲ್ಲ, ನನಗೆ ಬಾಳೆ ಎಲ್ಲ ಭಾಳ ಕೇಳ್ತಾರೆ ಸರ್, ಕೊಡೋದಿಲ್ಲ ನಾನು.
ಹಾಂ. ಹ್ಞೂ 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 ಹ್ಞೂ
ಇದ್ರಂಥ ಗೊಬ್ಬರ ಇನ್ನೊಂದಿಲ್ಲ.
ಹ್ಞೂ ಹ್ಞೂ.
ನಮ್ಮ ಹೊಲಕ್ಕೆ ಹಿಂಗೆ ಹಾಕ್ತೀವಲ್ಲ, ನಾನು ಓಡಾಡಕ್ಕೆ ಒಂದು ಲೈನ್ ಬಿಟ್ಕೊಂಡಿದ್ದೀನಿ, ಆಮೇಲೆ ಈ ಕಡೆಗೆಲ್ಲ ಈ ಟೈಪ್ ಕಸ ಹಾಕಿದ್ದೀನಿ.
ಹಾಂ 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 ಹಾಂ. ಹ್ಞೂ. ಈ ಕಾಸು.
ಇದೇ ಇದು ಫಸ್ಟ್ ಬೆಳೆ ಮಾತ್ರ ಒಂದು ಲೆಕ್ಕಕ್ಕೆ ಇರುತ್ತೆ ಸರ್.
ಹ್ಞೂ. ಹಾಂ ಹಾಂ ಹಾಂ.
ಎರಡನೇ ಬೆಳೆಯಿಂದ ಬಾಳೆ ನೋಡ್ಬೇಕು.
ಹ್ಞೂ.
ನಾನು ಹೇಳಿದೆ ಸರ್, ನಂದಿನ ಮೀನಿನ ಹೊಂಡನೂ ಇದೆ, ಅದ್ರ ನೀರು ಪಾಸ್ ಮಾಡ್ತೀನಿ ಇದಕ್ಕೆ.
ಹೌದಾ ಸರ್? ಹಾಂ ಹಾಂ.
60% ಅದೇ ನನಗೆ ಉಳಿಸ್ಕೊಡುತ್ತೆ.
ಹ್ಞೂ. ಎಲ್ಲ ಏಲಕ್ಕಿ ಬಾಳೆನಾ ಸರ್ ನಿಮ್ಮದೆಲ್ಲ?
ಎಲ್ಲ ಏಲಕ್ಕಿ ಸರ್.
ಹಾಂ ಹಾಂ
ತರಕಾರಿ ಬೆಳೆಯೋರು ಗೋಕೃಪಾಮೃತ ಜೀವಾಮೃತ ಮಾಡಿಬಿಟ್ರೆ ಸಾಕು ಸರ್, ಬೇರೆ ಗೊಬ್ಬರ ಬೇಕಾಗಿಲ್ಲ.
ಹಾಂ ಹಾಂ
ಯಾರೇ ಆಗಿರಲಿ ತರಕಾರಿ ನಾನು ಮಾಡ್ತೀನಿ ಅನ್ನೋರು ಗೋಕೃಪಾಮೃತ ಜೀವಾಮೃತ ಮಾಡ್ಕೊಂಬಿಟ್ರೆ ಒಂದು ಗೊಬ್ಬರ ಹಾಕೋ ಅವಶ್ಯಕತೆನೇ ಇಲ್ಲ.
ಹಾಂ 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 ಹಾಂ. ಹೌದ್ರಾ? ಅದು ಯಾವ ಥರ ಸ್ಪ್ರೇ ಮಾಡ್ಬೋದು ಸರ್?
ಹೌದೌದು ಸರ್, ಅದು 15 ದಿನಕ್ಕೊಂದ್ಸರಿ ಸ್ಪ್ರೇ ಕೊಟ್ರೆ ಸಾಕು, 1:3 ಅಂತಂದೇಳಿ.
ಹಾಂ ಹಾಂ ಹಾಂ.
ಗೋಕೃಪಾಮೃತನ ತರಕಾರಿಗೆ ಏನು ಟೊಮೊಟೊ ಗಿಮೊಟೊ ಅವೆಲ್ಲ ಏನು ಹಾಕ್ತಾರಲ್ಲ ಸರ್, 15 ದಿನಕ್ಕೊಂದ್ಸರಿ ಸ್ಪ್ರೇ ಕೊಟ್ರೆ ಸಾಕು.
ಹ್ಞೂ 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 ಹ್ಞೂ. Okay okay. ಅಂದರೆ ನಿನ್ನೆ ಮಳೆ ಮಳೆ ಚೆನ್ನಾಗಾಗಿದೆ ಹಂಗಾದ್ರೆ ಸರ್.
ಭಾಳ ಚೆನ್ನಾಗಿದೆ ಸರ್. ನಿನ್ನೆ ಒಂದು ತಾಸು ಗುಡುಗು ಸಿಡ್ಲು ಮಿಂಚು ಭಾಳ ಚೆನ್ನಾಗಾಗಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಮೇನ್ ಏನು ತಿಳ್ಕೊಳಕ್ಕೆ ಅದನ್ನ ತಿಳ್ಕೊಂತ ಇಲ್ಲ ಸರ್ ಜನ.
ಅದೇ ಅದೇ ಸರ್.
ಎಲ್ಲರೂ ಬಂದು ನೋಡ್ಕೊಂಡು ಹೋಗಾರೆ, ಎಲ್ಲರೂ ಭಾಳ ಜನ ಕೇಳಿದ್ದಾರೆ, ಭಾಳ ಜನರಿಗೆ ಹೇಳಿದ್ದೀನಿ, ಭಾಳ ಅಂದ್ರೆ ಭಾಳ ಜನರಿಗೆ ಹೇಳಿದ್ದೀನಿ.
ಹ್ಞೂ. ಹಾಂ ಹಾಂ ಸರ್.
ಅದನ್ನ ಮಾಡಿಸ್ಬೇಕು ಇದನ್ನ ಮಾಡಿಸ್ಬೇಕು ಅಂತಂದೇಳಿ ಲಾಸ್ಟಿಗೆ 35-40 ವರ್ಷಕ್ಕೆ ಎಲ್ಲ ರೋಗಗಳು ತರ್ಸ್ಕೇಬೇಡ್ರಿ, ಬಂದ್ಬಿಡ್ರಿ ಕೃಷಿಗೆ ಅಂತಂದೇಳಿ.
ಹ್ಞೂ. ಹಾಂ ಹಾಂ.
ರೈತರಿಗೆ ಒಳ್ಳೇದಾಗ್ಬೇಕಂದ್ರೆ ಸರ್ ಲಾಸ್ಟ್ ಮಾತು ಒಂದೇ ಹೇಳ್ದೆ ನಾನು, ಏನಿಲ್ಲ, ಸಿಟಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸೇರಿ ಸ್ವಲ್ಪ, ಈಗ ನೀವು ಫ್ರೆಂಡ್ ಸರ್ಕಲ್ ಐತಂದ್ರೆ ನೀವು 15-20 ಜನ ಇದೀರಂದ್ರೆ ನಿಮಗೆ ಗೊತ್ತಿದ್ದಂಗೆ ಹಳ್ಳಿಯಲ್ಲಿ ಯಾರು ಗೊತ್ತಿದ್ದೇ ಇರ್ತಾರೆ.
ಹಾಂ. ಹ್ಞೂ
ಸ್ವಲ್ಪ ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ನಮಗಿಂತ ಬೆಳ್ಕೊಡ್ರಿ ಅಂತ ಹೇಳ್ರಿ, ಅವಂಗಾರ ಅಲ್ಲಿ ರೈತರು ಉದ್ಧಾರ ಆಗ್ತಾರೆ. ಈಗ ನಾನು 4200 ರೂಪಾಯಿದಾಗ ನಾವು ರಾಗಿ ಕೊಡಿಸಿದ್ವಿ, ಸಾವಯವದಲ್ಲಿ ಬೆಳೆದಿರೋದು ತೋರಿಸಿದ್ವಿ, ದಿಲ್ ಖುಷಿ ಆಗ್ಬಿಟ್ರು ಸರ್. ಆರ್ಡ್ರ್ ಮಾಡಿ ತರ್ಸ್ಕೊಂಡ್ರು. ಇದ್ರಂಗೆ ನೀವು ಏನು ಕೇಳ್ತೀರ ಅದನ್ನ ಬೆಳ್ಕೊಡ್ತಾರೆ. ಎಲ್ಲ ರೀತಿ ರೈತರು ಇದ್ದಾರೆ, ಬೆಳ್ಕೊಡೋರು ಇದ್ದಾರೆ. ರಾಗಿ, ಜೋಳ, ಭತ್ತ, ಗೋಧಿ, ನವಣೆ ಏನು ಕೇಳ್ತೀರಿ ಸರ್ ಎಲ್ಲ ಬೆಳ್ಕೊಡೋರು. ರೈತರು ಯಾಕೆ ಹಿಂಜರಿತಾ ಇದ್ದಾರೆ ಅಂತ ಅಂದರೆ ಅದಕ್ಕೆ ತಕ್ಕ ಬೆಲೆ ಸಿಗ್ತಾ ಇಲ್ಲ ಅನ್ನೋದಕ್ಕೋಸ್ಕರ ಹಿಂಜರಿತಾ ಇದ್ದಾರೆ ಹೊರತು ಅವ್ರಿಗೆ ಬೆಳೆಯಕ್ಕೆ ಏನಿಲ್ಲ ಸರ್. ಆ್ಯಕ್ಚುಲ್ 4-4 ವರ್ಷಗಟ್ಟಲೆ ಒಂದು ಬೆಳೆ ಲಾಸ್ಟ್ ಟೈಮ್ ಮಳೆಗಾಲ ಹೋಗಿ ಎಷ್ಟು ರೈತರು ಕಂಗಾಲಾಗಿದ್ದಾರೆ. ಇದನ್ನ ಸರ್ಕಾರ ಮಾಡೋಕ್ಕಾಗಿರೋದು ದಯವಿಟ್ಟು ಹೇಳ್ತೀನಿ ಕೇಳ್ರಿ. 8 ತಾಸು ಕರೆಂಟ್, ಒಳ್ಳೆ ಬೀಜ, ಸಾವಯವದಲ್ಲಿ ಬೆಳೆಯಿರತ್ತದೆ, ಅವ್ರಿಗೆ ಒತ್ತಾಯ ಏನಾರ ಮಾಡ್ರಿ, ಆರ್ಡ್ರಾರ ಮಾಡ್ರಿ, ಅಷ್ಟು ಮಾಡ್ರಿ ಸರ್. ಅವ್ರಿಗೆ MPSL ಒಂದು ನಿಗದಿತ ಬೆಲೆ ಕೊಡ್ರಿ ಸರ್. ದೇಶಕ್ಕೆ ಸಾಲ ಕೊಡೋಷ್ಟು ಕೆಪಾಸಿಟಿ ರೈತರಿಗೆ ಒಬ್ಬನಿಗೆ, ಯಾವ ಬಿಸ್ನೆಸ್ ಮ್ಯಾನ್ಗಳಿಗೂ ಇಲ್ಲ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಕರೆಕ್ಟಾಗಿ 8 ತಾಸು ಕರೆಂಟು, ಒಳ್ಳೆ ಬೀಜನ, ನೀವೇ ಸೈಂಟಿಸ್ಟ್ಗಳು ಎಲ್ಲ ಇದಾರಲ್ಲ ಸರ್, ಎಲ್ಲರಿಗೂ ಗೊತ್ತಿರುತ್ತೆ. ಈಗ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಏನದಾವಲ್ಲ ಅವೆಲ್ಲ ಬೀಜ ಅಂಥವು ಇಂಥವು ಕೊಡಿಸಿ ರೈತರು ಹಾಳು ಮಾಡಿ ಅದಕ್ಕೆ ಮತ್ತೆ ಗೊಬ್ಬರ ಕೊಡಿಸಿ ಬರೀ ಅದಕ್ಕೆ ರೊಕ್ಕ ಹಾಳು ಮಾಡ್ತಾ ಇದ್ದಾನೆ. ಸಾವಯವದಲ್ಲಿ ಇರ್ತಕ್ಕಂಥದ್ದು ಇಂಟ್ರೊಡ್ಯೂಸ್ ಮಾಡ್ಸ್ರಿ ಸರ್. ಈಗ ನಾವು ಮಾಡಿದ್ದೀವಿ, ಕೆಲವರು ಎಲ್ಲ ತಾಂಡು ಉಪಯೋಗಿಸಿ ಸಕ್ಸಸ್ ಆಗಿದ್ದಾರೆ. ಅದೇ ಹೇಳಿದ್ನಲ್ಲ, ಒಂದು ಎಕರೆಗೆ 31 ಕ್ವಿಂಟಲ್ ಬೆಳೆದಿದ್ದಾನೆ. ಅದೇ ರೀತಿ ನಾವು ಮಾಡ್ರಿ, ರೈತರಿಗೆ ಹೆಲ್ಪ್ ಮಾಡ್ರಿ. ಹೆಲ್ಪ್ ಮಾಡಿದ್ರೆ ನೀವು ಭಿಕ್ಷೆ ಕೊಡಬೇಡ್ರಿ, ನಮ್ಗೆ ಇಂಥದ್ದು ಬೆಳ್ಕೊಡ್ರಿ ಅಂತ ಅವ್ರಿಗೆ ರೊಕ್ಕ ಕೊಡ್ರಿ ಸರ್, ಸಾಕು. ಹೆಲ್ತ್ಫುಲ್ ಲಾಸ್ಟ್ ನೀವು ಎಲ್ಲ ರೀತಿ ಬಿಸ್ನೆಸ್ನಲ್ಲೋ ಎದ್ರಲ್ಲೋ ಜಗ್ಗಿ ದುಡಿದು ಆಸ್ಪತ್ರೆ ಮಾತ್ರ ದುಡ್ಡು ಹೊಡಿಬೇಡ್ರಿ ಸರ್. ಕೈ ಮುಗಿದು ಕೇಳ್ಕೊಂತೇನೆ. ಎಷ್ಟೋ ಜನರು ನೋಡ್ಬಿಟ್ಟಿನಿ, ಕೋಟಿಗಟ್ಟಲೆ ರೊಕ್ಕ ಇರ್ತೈತಿ, ICUನಲ್ಲಿ ಇಟ್ಟಿರ್ತಾರೆ, ವರ್ಷಗಟ್ಟಲೆ ಇದಾರೆ ಸರ್, ಅವ್ರನ್ನ ಕ್ಯೂರ್ ಮಾಡಾರಿಲ್ಲ. ಇದನ್ನೇ ರೈತರಿಗೆ ಮಾಡಿರ್ತಕ್ಕಂಥ ಪದಾರ್ಥಗಳನ್ನ, ಸಾವಯವದ ಬೆಳೆದಿರ್ತಕ್ಕಂಥ ಪದಾರ್ಥಗಳನ್ನ ನೀವು ತಿಂದಿದ್ದೇ ಆದ್ರೆ ಸರ್ 80% ರೋಗಗಳು ಬರಲ್ಲ ನಿಮಗೆ. ಸರ್ ಗೊಬ್ಬರಗಳು ನ್ಯಾಚುರಲ್ ಮಾಡೋದು ಹೆಂಗೆ ಅಂತಂತ ಹೇಳೋದಾದ್ರೆ, ನಾನು ಹೊಲ್ದಾಗ ಸಿಕ್ಕಿರ್ತಕ್ಕಂಥದ್ದೇ ನಾನು ಮಾಡಿರೋದಿಲ್ಲಿ.
ಹಾಂ ಹಾಂ.
ಬರ್ರಿ ಸ್ವಲ್ಪ ತೋರಿಸ್ತೀನಿ. ಹಿಂಗೊಂದು 4-5 ಹೌಸ್ ಕಟ್ಸಿದ್ದೀನಿ. ಇದು ನಾನು ವೆಂಚುರಿ ಮೂಲಕ ನಾನು ಇದಕ್ಕೆ ಕಳಿಸ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದ್ರ ಸ್ಮೆಲ್ ನೋಡ್ರಿ, ಗೊತ್ತಾಗುತ್ತೆ ನಿಮಗೆ
ಹ್ಞೂ ಹ್ಞೂ.
ಹೆಂಗಿದೆ.
ಅದೇ.
ಇದು ಒಂದಿದೆ ಸರ್, ಆ ಕಡೆ ಒಂದಿದೆ, ಇನ್ನೊಂದು ಈ ರೀತಿ ಇದೆ.
ಹಾಂ ಹಾಂ
ಇವೇನೇನು ಹಾಕಿದ್ದೀನಿ ಅಂತ ಅದನ್ನು ಹೇಳ್ತೀನಿ ಸರ್ ನಿಮಗೆ.
ಹಾಂ
ಇದ್ರೊಳಗೆ ಒಂದು 100 ಲೀಟ್ರ್ ಗಂಜಲ ಹಾಕಿದ್ದೀನಿ ಸರ್.
ಹಾಂ
100 ಲೀಟ್ರ್ ಗಂಜಲ, ಒಂದು 100 ಮೊಟ್ಟೆ, 100 ಮೊಟ್ಟೆ.
100 ಮೊಟ್ಟೆ. ಹ್ಞೂ
ಆಮೇಲೆ ಕಡೆಗೆ ಒಂದು 50 kg ಸಗಣಿ. ಇದು ಆ್ಯಕ್ಚುಲ್ 1500 ಇದು ಟ್ಯಾಂಕು.
ಹ್ಞೂ ಹ್ಞೂ ಹ್ಞೂ
50 kg ಸಗಣಿ, ಗೆದ್ದಲು ಮಣ್ಣು ಇರುತ್ತಲ್ಲ ಸರ್, ಅದು ಒಂದು 2 ಪುಟ್ಟಿ. ಬಾಳೆ ಗಿಡದ್ದು ಸ್ಲೈಸ್ ಮಾಡಿದ್ದೀನಿ, ಸಣ್ಣಗೆ ಹೆಚ್ಚಿದ್ದೀನಿ, ಅದನ್ನು ಹಾಕಿದ್ದೀನಿ.
ಹ್ಞೂ
ಆಮೇಲೆ ಬೇವಿನ ತಪ್ಪಲ ಹಾಕಿದ್ದೀನಿ, ಬತ್ತಿ ತಪ್ಪಲ ಹಾಕಿದ್ದೀನಿ, ಎಕ್ಕಿ ಗಿಡದ ತಪ್ಪಲ ಹಾಕಿದ್ದೀನಿ. ಹಾಂ, ಆಮೇಲೆ ಕಡೆಗೆ ಇದನ್ನು ಹಾಕಿದ್ದೀನಿ. ಎಲ್ಲ ರೀತಿ ಹಾಕಿ ಬಿಟ್ಟಿದ್ದೀನಿ. ಈಗ ಹಿಂಗಾಗಿದೆ.
ಹ್ಞೂ ಎಷ್ಟು ದಿವಸ ರೆಡಿ ಆಯ್ತಣ್ಣ?
21 ದಿನಕ್ಕೆ ಆಗಿದೆ ಸರ್.
ಹಾಂ
ಈಗ ಆರು ರೆಡಿ ಇದೆ. ಈಗ ಒಂದು ತಿಂಗಳು ಬಿಟ್ಟರೆ ಇನ್ನೂ ಒಳ್ಳೆಯದು.
ಹಾಂ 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 ಹ್ಞೂ ಹ್ಞೂ
ಇದೇನು ಎಕ್ಸ್ಪ್ರೇ ಇಲ್ಲ ಸರ್ ಇದಕ್ಕೆ.
ಇನ್ನೂ ಸ್ಪ್ರೇ ಮಾಡೋದಾ ಹೊಲಕ್ಕೆ?
ಆಮೇಲೆ ಇದಕ್ಕೊಂದು 5 kg ಬೆಲ್ಲ ಹಾಕಿದ್ದೀನಿ ಸರ್, ಸಾವಯವ ಬೆಲ್ಲ.
ಹಾಂ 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 ಹ್ಞೂ
ಸ್ಪ್ರೇ ಅಲ್ಲ ಸರ್, ನಿಮ್ಮ ಇದಕ್ಕೆ ಡ್ರಿಪ್ ಮುಖಾಂತರ ಕಳ್ಸಿರಿ ಸಾಕು.
ಡ್ರಿಪ್ ಮೂಲಕ ಆಯಿತಾ? ಹಾಂ ಹಾಂ
ನಂದು 30 ಎಕರೆ ಆಗೋ ಸರ್ ಇದು ಇರೋದಕ್ಕೆ.
ಹ್ಞೂ ಹ್ಞೂ
ನಾನು ತಿಂಗ್ಳಿಗೆ ಒಂದ್ಸರಿ ಬಿಟ್ಕೊಂತ ಹೋಗ್ತೀನಿ, 15 ದಿನಕ್ಕೆ ಒಂದ್ಸರಿ ಬಿಟ್ಕೊಂತ ಹೋಗ್ತೀನಿ ನನ್ನ ಹೊಲಕ್ಕೆ. ನಾನು ಬರೀ 6 ಎಕರೆನ ಇರೋದು, ಇಷ್ಟಕ್ಕೆ ಬಿಟ್ಕೊಂತ ಹೋಗ್ತೀನಿ.
ಹಾಂ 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 ಹ್ಞೂ
ಆ ಕಡೆ ಇನ್ನೊಂದು ಲಿಕ್ವಿಡ್ ಮಾಡಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಅದು ಏನಂದರೆ ಅದು 100 ಲೀಟ್ರ್ ಗಂಜಲ, 30 kg ಸಗಣಿ, ಒಂದು 30 ಮೊಟ್ಟೆ.
ಹ್ಞೂ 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 ಹ್ಞೂ
ಯಾಕಂದರೆ ನಂದೇ ಕೋಳಿ ಫಾರಮ್ ಐತಲ್ಲ, ಜವಾರಿ ಕೋಳಿ ಫಾರಮು ಅದ್ರ ಸರ್.
ಹಾಂ
ಆಮೇಲೆ ಒಂದು 50 kg ಹಿಟ್ಟು ಸರ್, ವೇಸ್ಟ್ ಹಿಟ್ಟು ಬರುತ್ತಲ್ಲ, ವೇಸ್ಟ್ ಹಿಟ್ಟು ಯಾವ್ದು ಹೇಳ್ರಿ, ಈ ಹಿಟ್ಟಿನ ಜಿನ್ನೊಳಗೆ ಕಾಲ ಬಿದ್ದಿರ್ತೈತಲ್ಲ ಕಸ, ಆ ಹಿಟ್ಟು.
ಹಾಂ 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 ಹಾಂ
ಅದಕ್ಕೆ 2 kg 3 kg ಬೆಲ್ಲ, ಒಂದು 2 kg, ಒಂದು 2 ಪುಟ್ಟಿ ಇದು ಗೆದ್ದಲು ಮಣ್ಣು, ಇಷ್ಟು ಹಾಕಿದ್ದೀನಿ ಸರ್. ಅದು ಹಂಗೆ ರೆಡಿ ಆಗಿದೆ. ಇದ್ರ ಜೊತೆಗೆ ಸ್ಪ್ರೇ ಕೊಡೋದು ನಾನು ಗ್ರೋತ್ ಪ್ರಮೋಟರ್ ಅಂತ ಹಣ್ಣಿನ ರಸ ಮಾಡ್ತೀನಿ ಸರ್. ಇದು ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳಿರೋ ಪ್ರಕಾರ ಯೂರಿಯಾ ಬದಲು ಅಮಿನೋ ಆ್ಯಸಿಡ್ ಮಾಡಿದ್ದೀನಿ ಸರ್, ಫಿಶ್ ಅಮಿನೋ ಆ್ಯಸಿಡ್ ಮಾಡಿದ್ದೀನಿ, ಲ್ಯಾಕ್ಟಿಕ್ ಆ್ಯಸಿಡ್ ಮಾಡೀನಿ. ಎಲ್ಲವೂ ಸ್ಪ್ರೇನೇ, ನನಗೆ ಸಗಣಿ ಗೊಬ್ಬರ ಇಲ್ಲ.
ಹ್ಞೂ ಹ್ಞೂ
ಜೀವಾಮೃತನೂ ನನ್ನ ಹೊಲಕ್ಕೆ ಇದುವರೆಗೂ ಬಿಟ್ಟಿಲ್ಲ.
ಹ್ಞೂ ಹ್ಞೂ
ಗೋಕೃಪಾಮೃತನೂ ಇನ್ನು ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ ಹಾಂ
ಇಷ್ಟಿದ್ರೆ ಸಾಕು ಸರ್. ಈಗ ಮಾಮೂಲಾಗಿ ಈ ಬೆಳೆ ಬೆಳೀತಕ್ಕಂಥ ರೈತರಿಗೆ ಇದೇನು ರಾಗಿ, ಗೋಧಿ, ಮೆಕ್ಕೆಜೋಳ ಇವ್ರು ಬೆಳೀತಕ್ಕಂಥ ಇವರಿಗೂ ಭಾಳ ಈಸಿ ಮೆಥಡ್ ಹೇಳ್ಕೊಟ್ಟಿದ್ದಾರೆ ಸರ್ ಅವರು.
ಮಾಮೂಲಿ ಹಾಂ ರಾಗಿ ಇದೆಲ್ಲ, ಹಾಂ ಹಾಂ ಹಾಂ
ಬೀಜಾಮೃತಲಿದ್ದ ಹಿಡಿದು ಎಲ್ಲದೂ ಮಾಡಿದ್ರೆ ಸಾಕು.
ಹ್ಞೂ ಹಾಂ ಹಾಂ ಹಾಂ
ಒಂದು ಬೆಳೆ ಏನಿಲ್ಲ ಸರ್, ಒಂದು ಬೆಳೆ ಬೆಳಿಬೇಕಂತಂದ್ರೆ 15 ದಿನಕ್ಕೊಂದ್ಸರಿ ಗಂಜಲನ, ಈ ಜವಾರಿ ಆಕಳ ಗಂಜಲನ 1:3 ಅಂದ್ರೆ 1 ಲೀಟ್ರ್ ಗಂಜಲ 3 ಲೀಟ್ರ್ ನೀರು ಹಾಕಿ 15 ದಿನಕ್ಕೊಂದ್ಸರಿ ಸ್ಪ್ರೇ ಕೊಟ್ಕೊಂತ ಹೋಗ್ರಿ.
ಹಾಂ ಹಾಂ ಅದೇ ಹಾಂ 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 ಹಾಂ
ಒಂದು ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಅದನ್ನು ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ, ಬೆಳೆ ಬೆಳೆದು ತೋರಿಸಿದ್ದೀನಿ, ಇಲ್ಲಿರೋರು ನೋಡಿದ್ದಾರೆ.
ಹಾಂ ಹಾಂ
ಇದು 3 ಎಕರೆ ರೇಷ್ಮೆ ಸರ್ ಇದು.
ಹಾಂ ಹಾಂ ಹಾಂ
ಇದ್ರೊಳಗಡೆ mahogany ಇದೆ, ಸುತ್ತಾರ್ಲೆ ತೆಂಗು ಇದೆ. ಇದು 2 ವರ್ಷದ ತೆಂಗು ಸರ್, ಯಾರು ನಂಬೋದಿಲ್ಲ.
2 ವರ್ಷದ ಸರ್ ಇದು? ಹಾಂ
ಆಮೇಲೆ ಇದು ಸೆಂಟ್ರ್ ಇದು ಗ್ಯಾಪ್ನಲ್ಲಿ ಅಡಿಕೆ ಹಾಕಿದ್ದೀನಿ, mahogany ಹಾಕಿದ್ದೀನಿ.
ಅಡಿಕೆ. ಹಾಂ
15 ಅಡಿ ಡಿಸ್ಟೆನ್ಸ್ನಲ್ಲಿ ಅಲ್ಲೆಲ್ಲ ಜಂಬೂ ನೀರ್ಲೆ ಇದೆ ಸರ್.
ಹಾಂ
ಇದು ಅಲ್ಲಿ ಕಾಣುತ್ತೆ ನೋಡ್ರಿ.
ಹಾಂ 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 ಹ್ಞೂ ಅಣ್ಣ, ಈಗ ಕೃಷಿ ಮಾಡ್ಬೇಕಂತಾರಲ್ಲ, ಅವ್ರಿಗೆ ಏನು ಹೇಳ್ತಾರೆ ಅಣ್ಣ?
ಸರ್ ಹೇಳಿ. ಹ್ಞೂ.
ಈಗ ಬೆಂಗಳೂರಾಗ ಕೆಲಸ ಮಾಡ್ತಿರ್ತಾರೆ, ಕೆಲವೊಬ್ರು ಮುಂಬೈ ಮಾಡ್ತಾರೆ, ಕೆಲವೊಬ್ರು ಚೆನ್ನೈ ಮಾಡ್ತಾರೆ.
ಹಾಂ
ಅಂತಾರೆ ಇನ್ನೇನು ಕೊನೆ ಟೈಮ್ ರಿಟೈರ್ಮೆಂಟ್ ಆಕತ್ತೆ, ಅವಾಗ ಬಂದು ಕೃಷಿ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತಾರೆ.
ಹಾಂ, ಹಂಗು ಬೇಡ ಸರ್.
ಅಂಥವ್ರಿಗೆ ಏನು ಹೇಳ್ತೀರ?
ಈಗ ನಾನು ಓದೀನಿ, ಏನು ಜಾಬ್ ಸಿಕ್ಕಿಲ್ಲ, ನಾನು ಅದನ್ನೇ ಮಾಡೋಕ್ಕೂ ಇದನ್ನೇ ಮಾಡೋಕ್ಕಂತ ಏನಿಲ್ಲ.
ಹ್ಞೂ
ನಿಮ್ಮ ಭೂಮಿ ಐತ್ರ, ಭೂಮಿ ಇದ್ರೆ ಒಂದು ಕೆಲಸ ಮಾಡಿರಿ ಸರ್. ನೀವೀಗ ಏನು ಎಫೆಕ್ಟ್ ಹಾಕಕ್ಕಂತ ಇದ್ದೀರ, ನಾನು ಓದಿನ ಅನ್ನೋದು ಸ್ವಲ್ಪ ಸೈಡ್ಗೆ ಇಟ್ಬಿಡ್ರಿ. ಒಂದು ನಾಚಿಕೆ ಇರಬಾರ್ದು ಜೀವನದಲ್ಲಿ, ಸಂಕೋಚ ಇರಬಾರ್ದು. ನಾಚಿಕೆ ಇದ್ದವನು ಜೀವನದಾಗೂ ಮುಂದೆ ಬರೋಕ್ಕಾಗಲ್ಲ, ಹೊಟ್ಟೆನೂ ತುಂಬಿಸ್ಕೊಳಕ್ಕಾಗಲ್ಲ. ಹಸಿವಿದ್ರು ಯಾರು ತಗೋ ಹೋಗಿ ನಾಚಿಕೆ ಆಗತ್ತಂತ ಕೇಳೋದಿಲ್ಲ ಅವನು, ಹೌದಾ?
ಹ್ಞೂ
ಅದೇ ರೀತಿ ಊಟದ ವಿಚಾರದಲ್ಲಿ ಅವ್ನು ಊಟ ಮಾಡ್ಲಾರ್ದಂಗಿದ್ರೆ ರೋಗ ಜಾಸ್ತಿ.
ಹಾಂ ಹಾಂ
ನಾಚಿಕೆ ಬಿಟ್ಟು ದುಡಿಲಿಲ್ಲದ್ರೆ ಅವನು ಯಾವತ್ತೂ ಉದ್ಧಾರ ಆಗಕ್ಕಾಗಲ್ಲ.
ಹಾಂ ಅದೇ.
ಏನು ಹೇಳೋದಂದ್ರೆ ಸಿಂಪಲ್ ಆಗಿ ಏನಿಲ್ಲಪ್ಪ ನಿಮ್ಮ ಇನ್ವೆಸ್ಟ್ಮೆಂಟು ಅಂತ ಅಂದ್ರೆ ಒಂದು 10,000 ಇದೆಯಾ?
ಹ್ಞೂ ಹ್ಞೂ
ನಮ್ಮ ಇಶಾ ನರ್ಸರಿ ಅಂತ ಇದೆ ಸರ್, ನಿಶಾ ನರ್ಸರಿ ಅಂತ 3 ರೂಪಾಯಿ ಒಂದು ಗಿಡ ಕೊಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ನಮ್ಮ ಎಲ್ಲ ರೀತಿ ನಮ್ಮ ಸಾವಯವ ಗ್ರೂಪ್ನಲ್ಲಿ ಭಾಳ ಇದ್ದಾರೆ ಸರ್. ಅಲ್ಲಿ 3 ರೂಪಾಯಿ ಒಂದು ಅರಣ್ಯ ಕೃಷಿಗೆ ಇರ್ತಕ್ಕಂಥ ಎಲ್ಲ ಗಿಡಗಳು ಸಿಗ್ತಾವೆ ನಿಮಗೆ. ಅವ್ರ ಹತ್ರ ನಾವು ನೀವು ಇದು ಮಾಡ್ಕೊಳ್ರಿ. ಇಲ್ಲಾಂದ್ರಪ್ಪ ಅಂದ್ರೆ ನೀವು ಸಿಂಪಲ್ ಆಗಿ ಕೋಳಿ, ಕುರಿ, ಮೇಕೆ ಇಷ್ಟು ತೊಗೊಂಡು ಸ್ಟಾರ್ಟ್ ಮಾಡಿ ಸರ್.
ಹ್ಞೂ
ವರ್ಲ್ಡ್ ರಿಚೆಸ್ಟ್ ಮ್ಯಾನ್ ಆಗಿರ್ತಕ್ಕಂಥ ಬಿಲ್ ಗೇಟ್ಸ್ ಹೇಳೋದು ಒಂದೇ, ನೀನು ಅತಿ ಸೋಂಬೇರಿ ಇದೆಯಾ, ನಿನ್ನ ಹತ್ರ ದುಡ್ಡಿಲ್ವಾ, ಹತ್ತೇ ಹತ್ತು ಕೋಳಿ ದಿನ ಹೋಗಿ 3 ಕೊಡ ನೀರು ಹಾಕಿ ಅದ್ರ ಜೊತೆ 3 ತಾಸು ಇದ್ದು ಬಾ ಸಾಕಂತಾನ.
ಹ್ಞೂ ಹ್ಞೂ
ಕೋಳಿ ಅಂತ ದೊಡ್ಡ ಇನ್ಕಮ್ ಇನ್ನೊಂದಿಲ್ಲ ಸರ್. ಆ್ಯಕ್ಚುಲ್ ಅದು ಮರಿ ಮಾಡ್ಕೊಂತ ಹೋಗುತ್ತಲ್ಲ, ಅದು ಜೀರೋಲಿದ್ದ ಸ್ಟಾರ್ಟ್ ಮಾಡಿ ಅದು ಅದನ್ನ ಅಂತ ಬಿಲ್ ಗೇಟ್ಸ್ ಅವರೇ ಕೋಳಿ ವಿಚಾರದಲ್ಲಿ ಅಷ್ಟ್ರ ಮಟ್ಟಿಗೆ ಹೇಳಿದಾರ ಅಂತಂದ್ರೆ ನೀವು ಯಾಕೆ ದುಡ್ಡು ದುಡಿಯೋಕೆ ಇಷ್ಟು ಡೆಡ್ ಈಸಿ ಸರ್ ದುಡ್ಡು ದುಡಿಯೋದು.
ಹ್ಞೂ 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 ಹ್ಞೂ
ಈಗ ನನ್ ಕೇಳಿದ್ರೆ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್, 5-6 ಕೋಟಿ ರೂಪಾಯಿ ಟರ್ನ್ ಓವರ್ ಇತ್ತು ನಮ್ದು ವರ್ಷ ಅಂತ.
ಹ್ಞೂ
ಅದು ಬಿಟ್ಟು ಬಿಸ್ನೆಸ್ನಲ್ಲಿ ಕಾಂಪಿಟೇಷನ್ ಜಾಸ್ತಿ, ಲೇಬರ್ ರಿಸ್ಕ್ ಜಾಸ್ತಿ.
ಹ್ಞೂ ಅದೇ.
ಇದನ್ನ ನೀವು ಮಾಡಿರಪ್ಪ ಅಂದ್ರೆ ನಾನು ಹೇಳಿದ ರೀತಿ ಇನ್ಕಮ್ ಆಗೇ ಆಗುತ್ತೆ ಸರ್. ಕೋಳಿಲಿದ್ದ ದಿನ 1,000 ಇನ್ಕಮ್ ಇದೆ, 30,000 ಆಯ್ತು ನನಗೆ.
ಹ್ಞೂ
ಯಾರು ಕೊಡ್ತಾರ ಸರ್? ಮೇಕೆಯಿಂದ ವರ್ಷಕ್ಕೆ 2,000 ಮೇಕೆ ಮರಿ ಹಾಕುತ್ತೆ, ಎರಡೆರಡು ಮರಿ ಹಾಕುತ್ತೆ, 4 ಮರಿ, 4,000ಕ್ಕೆ ಒಂದು ಮರಿ ಹೋದ್ರಪ್ಪ 16,000, 1,60,000 ಅದು ಆಯ್ತು, 3,30,000 ಇದು ಆಯ್ತು.
ಹ್ಞೂ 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 ಹ್ಞೂ
ರೇಷ್ಮೆ ಸರ್ ನೀವು ಮಾಡ್ಕೊಂಡಂಗೆ 150 ಮೊಟ್ಟೆ ನಂದು ತಿಂಗಳ, 150 ಮೊಟ್ಟೆ 500 ರೂಪಾಯಿ ಸಿಕ್ಕರೂ ಸಮೇತ ಅರ್ಧ ಹೋಗಿ ಅರ್ಧ ಉಳಿಯುತ್ತೆ.
ಹ್ಞೂ ಹಾಂ
ಬಾಳೆ ಗಿಡದ್ದು ಏನಿಲ್ಲ ಅಂದರೂ 1 ಟನ್ ಕಡಿತೀನಿ ಸರ್ ತಿಂಗಳ, ಮಿನಿಮಮ್ 1 ಟನ್ ಅಂದ್ರೆ 25 ರೂಪಾಯಿ ಕಟ್ಟರೆ ಎಷ್ಟಾಯ್ತು ನೋಡ್ರಿ ಸರ್, 25,000 ಆಯಿತು.
ಹಾಂ ಹ್ಞೂ
ಕರಿಬೇವಲಿದ್ದ ಒಂದು 5,000 ಲಾಭ ಇದೆ, 5,000 ಸಾಕು, ನಾವು ಅಷ್ಟೇ ಮಿನಿಮಮ್ಮೇ ಇಟ್ಕೊಳಕು. ಅಂಜೂರ ಅವೆಲ್ಲ ಬಿಡ್ರಿ, ಸೀಸನ್ ವೈಸ್ ಬರುತ್ತೆ, ಸೀಸನ್ ವೈಸ್ ಹೋಗುತ್ತೆ. ನುಗ್ಗೆಕಾಯಿ ಸರ್ ಏನಿಲ್ಲ ಅಂತ ಅಂದ್ರೂ ತಿಂಗಳ 10,000 ರೂಪಾಯಿ ರೊಕ್ಕ ಬರುತ್ತೆ.
ಹ್ಞೂ
ನಾವು ಜವಾರಿ ನುಗ್ಗೆ ಸೊಪ್ಪು ಮಾರ್ತೀವಿ, ಅದರಲ್ಲಿದ್ದ ಪುಡಿನೂ ಮಾರ್ತೀವಿ.
ಹ್ಞೂ
250-300 ರೂಪಾಯಿ ಕೆಜಿ ಕೊಡ್ತೀನಿ ಸರ್ ನಾನು ನುಗ್ಗೆ, ಜವಾರಿ ನುಗ್ಗೆ ನೆಲಲ್ಲೇ ಒಣಗಿಸಿ ಪುಡಿ ಮಾಡಿ ಕೆಜಿ ಗಟ್ಟಲೆನೂ ಕೊಡ್ತೀನಿ, ಜವಾರಿ ಸೊಪ್ಪು ಕೊಡ್ತೀನಿ.
ಪುಡಿನ. ಹ್ಞೂ
ಇಷ್ಟೆಲ್ಲ ಬೆನಿಫಿಟ್ಸ್ ಐತಿ. ಬಾಳೆಹಣ್ಣಿಂದ ಇದೆ, ನಾನು ಜಗ್ಗಿ ಜನ ಆರ್ಡ್ರ್ ಮಾಡ್ತಾರೆ, ಎಲ್ಲರೂ ಕೆಜಿ ಲೆಕ್ಕಕ್ಕೆ ಕೊಡ್ತೀನಿ. ಪ್ರೋಗ್ರಾಮ್ಗಳಿಗೆಲ್ಲ ನಂದೇ ಬೇಕು ಅಂತಂದೇಳಿ, ಆರ್ಗಾನಿಕ್ ವಿಷಮುಕ್ತ ಆಹಾರ ಅಂತಂದೇಳಿ ಎಲ್ಲ ಇದುವರೆಗೂ ಒಂದು ಗೊಬ್ಬರ ಹಾಕ್ಲಾರ್ದಂಗೆ ಎಲ್ಲ ರೀತಿ ನಾವೇ ಲಿಕ್ವಿಡ್ ಮಾಡಿರಲ್ಲಿದ್ದ ಟೇಸ್ಟ್ ನೀವು ತಿಂದು ನೋಡಿದ್ದೀರ ಹೆಂಗೈತೆ ಅಂತ ಅದನ್ನು ಹೇಳ್ತೀನಿ.
ಹ್ಞೂ
ಇಷ್ಟೆಲ್ಲ ಬೆನಿಫಿಟ್ಸ್ ಇರೋಕಾರ ನೀವು ಯಾರು ತಗಾರ ಹೋಗಿ ಕೈ ಚಾಚ್ಕೊಂಡು ತಲೆ ತೆಗ್ಸ್ಕೊಂಡು ಕೈ ಕಟ್ಟಿ ನಿಂದ್ರ ಅವಶ್ಯಕತೆ ಏನೇ ಸರ್? ನಿಮ್ಮ ಕ್ವಾಲಿಫಿಕೇಷನ್ ಇದ್ರಪ್ಪ ಅಂದರೆ ಅದನ್ನು ಕೃಷಿ ಒಳಗೆ ಇಂಪ್ರೂವ್ಮೆಂಟ್ ಮಾಡಿರಿ ಸರ್, ಭಾಳ ಚೆನ್ನಾಗತ್ತೆ.
ಹ್ಞೂ ಹ್ಞೂ.
ಫ್ಯೂಚರ್ ಅಂತ ಏನಾರು ಇದ್ದರೆ ನೆಕ್ಸ್ಟ್ ಇನ್ನು 10 ವರ್ಷದಲ್ಲಿ ಕೃಷಿ ಒಂದೇ sir.
Okay sir, thank you. ನಿಮ್ಮ ಮಾಹಿತಿ ಎಲ್ಲ ನನಗೆ ಸಂಪೂರ್ಣ ಖುಷಿ ಆಯಿತು.
Thank you. Jai Hind, Jai Jai Jawan, Jai Kisan sir. ನಮಸ್ಕಾರ.
ನಮಸ್ತೆ ಸರ್.
ರೈತರನ್ನ ಉಳಿಸ್ರಿ, ರೈತರನ್ನ ಬೆಳೆಸ್ರಿ. ನಿಮ್ಮ ಸಿಟಿ ಜನರಿಗೆಲ್ಲ ಹೇಳೋದೊಂದೇ, ನಮ್ಮ ರೈತರಿಗೋಸ್ಕರನ ಏನಾದರೂ ಕೇಳ್ರಿ, ನಾವೆಲ್ಲರೂ ಮಾಡಿಕೊಡೋಕೆ ಸಿದ್ಧ ಇದೀವಿ. ನೀವು ಆರ್ಡ್ರ್ ಕೊಡ್ರಿ, ನಾವು ಬೆಳೆದು ಕೊಡ್ತೀವಿ, ಅದಕ್ಕೆ ತಕ್ಕ ಪ್ರತಿಫಲ ಕೊಡ್ರಿ. ಇದೊಂದೇ ಕೈ ಮುಗಿದು ಕೇಳ್ಕೊಳೋದು
ಸರ್. ಈ ವಿಡಿಯೋ ನೋಡ್ಕೊಂಡು ಯಾರಾದರೂ ತರಬೇತಿ ಕೊಡ್ಬೇಕಂದ್ರೆ ನೀವು ಕೊಡಬೇಕು ಸರ್.
ಸರ್. ಬರಲಿ, ಜಗ್ಗಿ ಜನ ಮಾಡಿದ್ದಾರೆ, ಎಷ್ಟು ಜಗ್ಗಿ ಜನ ವಿಡಿಯೋಸ್ ಮಾಡ್ಕೊಂಡು ಹೋಗಿದ್ದಾರೆ, ಜಗ್ಗಿ ಜನ ಕೇಳಿದ್ದಾರೆ, ಎಲ್ಲರಿಗೂ ಹೇಳಿದ್ದೀನಿ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ನಾನೇನು ದೊಡ್ಡ ತತ್ವಜ್ಞಾನಿ ಅಲ್ಲ, ನಾನು ಹೇಳ್ತಲ್ಲ, ನನ್ನ ಕೇಳೋ ಅವಶ್ಯಕತೆನೂ ಇಲ್ಲ.
ಹ್ಞೂ
ಒಂದು ವರ್ತೂರ್ ನಾರಾಯಣ ರೆಡ್ಡಿದು ಅರಣ್ಯ ಕೃಷಿ ಮಾಡಕ್ಕಂದ್ರೆ, ಸುಭಾಷ್ ಪಾಳೇಕರ್ದು ಕಮರ್ಷಿಯಲ್ ಆಗಿ ಇವೆಲ್ಲ ಕಬ್ಬು, ರಾಗಿ, ಬೇಳೆ ಇವೇನು ಬೆಳೀತಾರೆ ಅಂದ್ರೆ ಕಾಡಸಿದ್ದೇಶ್ವರ ಸ್ವಾಮಿ. ಇವು ಮೂವರನ್ನೇ ನೀವು ವಿಡಿಯೋಸ್ ನೋಡಿ ನೀವೇನು ಬೇಕಾದ್ರೂ ಮಾಡ್ರಿ ಸರ್. ನಾನು ಅವ್ರು ನೋಡೇ ನಾನು ಮಾಡ್ತಾ ಇರೋದು. ಇವು ಬಿಟ್ರೆ ಏನಿಲ್ಲ ಕೃಷಿ ಒಳಗೆ. ಅವ್ರು ಎಂಥ guidance sir, zero sir, zero, 1 ರೂಪಾಯಿ ಇಲ್ದಂಗೆ ಕೃಷಿ ಮಾಡೋದನ್ನ ಹೇಳ್ಕೊಟ್ಟಿದ್ದಾರೆ.
ಹ್ಞೂ.
ದಯವಿಟ್ಟು ಕೈ ಮುಗಿತ್ನು ಅವರ ವಿಡಿಯೋಗಳು ನೋಡಿ ನೀವು ಕೃಷಿ ಮಾಡಿ.